ಏನಕ್ಕೆ ಹಂಗ್ ಮಾಡ್ತಾ ಇದ್ದೀರಾ?
ಎರೆಹುಳ ಬರ್ಲಿ ಅನ್ನೋ ಉದ್ದೇಶಕ್ಕೆ.
ಓಕೆ, ಅಂದ್ರೆ
ಗೊಬ್ಬರ ಭೂಮಿನೂ ಹೊರ ಆಗುತ್ತೆ. ಸಂಪಾದನೆಗೋಸ್ಕರ ನಾನು ಹಣ್ಣಿನ ಗಿಡಗಳು ಹಾಕಿಲ್ಲ, ಅದ್ರಿಂದ ಲಾಭ ಪಡಿಬೇಕು ಅಂತ.
ಹಾ ಹಾ
ಅಕ್ಕಿ ಪಕ್ಷಿ ತಿಂದ್ರು ತಿನ್ಬಿಡು, ಯಾರು ಬಂದು ಹೊಟ್ಟೆಸ್ತವ್ರು ಯಾವನಾರು ಬಂದು ತಿಂದ್ರು ತಿನ್ಬಿಡು. ಸಾವಯವ ಅಂದ್ರೆ ನಾವು ಚೆನ್ನಾಗಿರ್ಬೋದು, ಭೂಮಿನೂ ಚೆನ್ನಾಗಿರ್ತದೆ, ಜಮೀನು ಅಚ್ಚುಕಟ್ಟಾಗುತ್ತೆ, ಒಳ್ಳೇದಾಗುತ್ತೆ, ಫಲವತ್ತಾಗಿ. ರೈತನು ಅದ್ರ ಆಹಾರ ತಿಂದು ರೈತನು ಚೆನ್ನಾಗಿ ಆರೋಗ್ಯವಾಗಿರ್ತಾನೆ. ಆ ಭೂಮಿ ಎಂತ ಸಡ್ಡು ಭೂಮಿ ಆದ್ರೂ ಸಾವಯವ ಮಾಡಿದ್ರೆ ಅದಕ್ಕೆ ಬಹಳ ಅನುಕೂಲ ಇದೆ. ನಮಸ್ಕಾರ.
ನಮಸ್ಕಾರ ರೈತ ಬಂದವರೇ, ಇವತ್ತು ನಾವು ಚಾಮರಾಜನಗರ ಜಿಲ್ಲೆ ಕೊಳ್ಳೆಗಾಲ ತಾಲೂಕು ಮುಡಿಗುಂಡ ಗ್ರಾಮದಲ್ಲಿದ್ದೀವಿ. ಮುಡಿಗುಂಡ ಗ್ರಾಮದಲ್ಲಿ ಸಾವಯವ ಕೃಷಿಯಲ್ಲಿ ಸತತ 3-4 ವರ್ಷದಿಂದ ಇವರು ಒಂದು ಕಬ್ಬು ಬೆಳೆ ಬೆಳೆದಿದ್ದಾರೆ ಹಾಗೂ ಅಡಿಕೆ ಬೆಳೆದಿದ್ದಾರೆ. ಇನ್ನು ಇತರೆ ಇಲ್ಲಿ ತೆಂಗುನು ಕೂಡ ಹಾಕೊಂಡಿದ್ದಾರೆ. ಇನ್ನು ಇತರೆ ಬೆಳೆಗಳನ್ನ ಸಾವಯವದಲ್ಲೇ ಬೆಳೀತಾ ಇದ್ದಾರೆ. ಆ ರೈತರ ಜೊತೆನೆ ಮಾತಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್ ತಮ್ಮ ಹೆಸರು?
ಷಣ್ಮುಖ.
ಮೂಲತಃ ನೀವು ಯಾವ್ರವರು?
ನಾವು ಮುಡುಗುಂಡದವರು.
ಮುಡಿಗುಂಡದವರು ಮೂಲತಃ. ಓಕೆ, ಎಷ್ಟು ಎಕರೆ ಕೃಷಿ ಭೂಮಿ ಇದೆ?
ನಮ್ಗೆ 2 ಎಕರೆ ಇದೆ. ಹೋದ್ ಸಾರಿ ಒಂದ್ ವರ್ಷ ಕಬ್ಬು ಹಾಕಿದ್ದೆ, ಈಗ ಬಾಳೆ ಹಾಕಿದ್ದೀರಿ ಅದಕ್ಕೆ.
ಹಾ, ಓಕೆ.
ಇದು ಇನ್ನೊಂದ್ರಲ್ಲಿ ಬಾಳೆ ಹಾಕಿ ಅದ್ರ ಜೊತೆಗೆ ಅಡಕೆ ಹಾಕಿದೆ.
ಹಾ,
ಶುರುವಿಂದನೂ ನಾನು ಸಾವಯವನೇ ಮಾಡ್ತಾ ಇದ್ದೀನಿ.
ಅಂದ್ರೆ ಸ್ಟಾರ್ಟಿಂಗ್ ಇಂದ ಅಡಿಕೆ ನಾಟಿ ಮಾಡ್ದಲ್ಲಿ
ಸ್ಟಾರ್ಟಿಂಗ್ ನಾನು ಮಾಡಿದಾಗಿಂದ, ಬಾಳೆ ಹಾಕಿದಾಗಿಂದನೂ ಸಾವಯವನೇ ಉಪಯೋಗಿಸ್ತಾ ಇದ್ದೀನಿ. ಬೀಜೋಪಚಾರ ಮತ್ತೆ ಇದು ಡಾಕ್ಟರ್ ಸಾಯಿಲು, ಮತ್ತೆ ಅವ್ರು ಏನು ಹೇಳ್ತಾರೆ ಇಂಥದನ್ನ ಮಾಡಿ ಅಂತ, ಆ ಐಟಮ್ ತಂದು ಫ್ರೈ ಮಾಡಿಸೋದು, ಗಿಡ ಉಯ್ಸೋದು, ಗುಳಿ ಉಯ್ಸೋದು, ಹಿಂಗ್ ಮಾಡ್ಕೊ ಬಂದಿದ್ದೀನಿ.
ಡಾಕ್ಟರ್ ಸಾಯಿಲ್. ಹಾ, ಓಕೆ.
ಕಳೆ ಸೆತ್ತನ್ನೆಲ್ಲ ಅಲ್ಲೇ ಹೊಡಿಸ್ತಾ ಇದ್ದೀನಿ.
ಹಾ, ಅಂದ್ರೆ ಹೊರಗಡೆ ತೆಗಿತಾ ಇಲ್ಲ ಅಂತನಾ?
ಕಳೆ ಸೆತ್ತೆ ತೆಗಿತಾ ಇಲ್ಲ, ಹೊರಗಡೆ ತೆಗಿತಾ ಇಲ್ಲ. ಭೂಮಿಗೆ ಕಳೆ ಕಿಳಿಸಿದ್ರೆ ಅಲ್ಲೇ ಬಿಡಿಸೋದು, ಇಲ್ಲಾಂದ್ರೆ ಟಿಲ್ಲರ್ ಹೊಡಿಸಿ ಅಲ್ಲೇ ಮಣ್ಣು ಮಾಡಿಸೋದು.
ಹಾ ಹಾ, ಏನಕ್ಕೆ ಹಂಗ್ ಮಾಡ್ತಾ ಇದ್ದೀರಾ?
ಎರೆಹುಳ ಬರ್ಲಿ ಅನ್ನೋ ಉದ್ದೇಶಕ್ಕೆ. ಗೊಬ್ಬರ ಭೂಮಿನೂ ಹೊರ ಆಗುತ್ತೆ, ಭೂಮಿನೂ ಫಲವತ್ತಾಯ್ತದೆ, ಮತ್ತೆ ಎರೆಹುಳನೂ ಉತ್ಪತ್ತಿ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಹಿಂಗ್ ಮಾಡ್ಕೊಂಡ್ ಬಂದಿದ್ದೀನಿ.
ಓಕೆ, ಅಂದ್ರೆ ಹಾ ಉತ್ಪತ್ತಿ ಆಗುತ್ತೆ. ಸ್ಟಾರ್ಟಿಂಗ್ ಇಂದ ಹಂಗೆ ಮಾಡ್ತಾ ಇದ್ದೀರಾ?
ಸ್ಟಾರ್ಟಿಂಗ್ ಇಂದಾನು ಹಂಗೆ ಮಾಡ್ತಾ ಇದ್ದೀನಿ.
ಓಕೆ, ಇವಾಗ ಹೆಂಗಿದೆ ಭೂಮಿ ನಿಮ್ದು?
ಈಗ ನಮ್ಗೇನು ಪರವಾಗಿಲ್ಲ, ಚೆನ್ನಾಗದ ಏನೋ ಕಾಣಿಸ್ತಾ ಇದೆ.
ಕಾಣಿಸ್ತಾ ಇದೆ.
ಯಾಕಂದ್ರೆ ನಮಗೂ ಅನುಭವ ಕಮ್ಮಿ ಸ್ವಲ್ಪ ಆರಂಭದಲ್ಲಿ.
ಹಾ,
ಅದು ಈಗ ಒಂದ್ 4 ವರ್ಷದಿಂದ ಮಾಡ್ತಾ ಇರೋದ್ರಿಂದ ನಾನು ಮಾಡ್ತಾ ಇರೋದು ಸರಿ ಅನ್ನಿಸ್ತದ ನನ್ನ ಮನ್ಸಲ್ಲಿ ಒಪ್ಕೊಂಡಿದೆ.
ಇದು ಮೇನ್ ಆಗಿ ನೀವು ಸಾವಯವ ಕೃಷಿನ ಏನಕ್ಕೆ ಮಾಡ್ಬೇಕು ಅನ್ನಿಸ್ತು?
ಸಾವಯವ ಅಂದ್ರೆ ನಾವು ಚೆನ್ನಾಗಿರ್ಬೋದು, ಭೂಮಿನೂ ಚೆನ್ನಾಗಿರ್ತದೆ, ಈ ಪದಾರ್ಥ ತಿಂದವರು ಚೆನ್ನಾಗಿರ್ತಾರೆ.
ಹೌದು, ಕರೆಕ್ಟ್.
ಇದನ್ನ ಯೋಚನೆ ಮಾಡ್ಕೊಂಡು ನಾನು ಸಾವಯವ ಮಾಡೋದೇ ಸರಿ. ಇಲ್ಲಿವರೆಗೂ ಹೊರಗಡೆಯವ್ರು ಮಾಡ್ತಾ ಇದ್ರು, ಕೆಮಿಕಲ್ ಗೊಬ್ಬರಗಳು ಹಾಕಿ ಏನೇನೋ ಮಾಡಿದ್ರು.
ಹಾ ಹಾ,
ಈಗ ಜಮೀನ್ ನಮ್ಮ ಹ್ಯಾಂಡ್ ಅವ್ರಿಗೆ ತಕೊಂಡ್ಮೇಲೆ ನಾನು ಪೂರ್ತಿ ಸಾವಯವ ಮಾಡ್ತಾ ಇದ್ದೀನಿ.
ಯಾಕಂದ್ರೆ ಭೂಮಿ ಚೆನ್ನಾಗಿದ್ರೆ ಗಿಡ ಮರಗಳು ಚೆನ್ನಾಗಿರ್ತವೆ, ಪ್ರಕೃತಿನೂ ಚೆನ್ನಾಗಿರುತ್ತೆ, ಗಾಳಿ ಬಿಸಿಲು ಬೆಳಕು ಕೂಡ ಚೆನ್ನಾಗಿರುತ್ತೆ, ವಿಷರಹಿತ ಆಗಿರ್ಲಿ ಅಂತ ನಿಮ್ಮ ಕಾನ್ಸೆಪ್ಟ್.
ಹೌದು, ಚೆನ್ನಾಗಿರ್ತದೆ. ಅದು ರೈತ. ಹೌದು.
ಓಕೆ, ಅಂದ್ರೆ ಟೋಟಲ್ ಈಗ ಅಡಿಕೆ ನಿಮ್ದು ಎಷ್ಟು ವರ್ಷ ಆಗಿದೆ?
ಅಡಿಕೆ 3 ವರ್ಷ. 3 ವರ್ಷ ಅಡಿಕೆ ಒಳಗೆ ತೆಂಗಿದೆ, ಒಂದಷ್ಟು ಬಟರ್ ಫ್ರೂಟ್ ಹಾಕ್ಸಿದ್ದೀನಿ, ಒಂದ್ 4 ದಾಳಿಂಬೆ ಹಾಕಿದ್ದೀನಿ, ಒಂದ್ 4 ಸಪೋಟ ಹಾಕಿದ್ದೀನಿ, ಒಂದ್ 10 ಮಾವಿನ ಗಿಡ ಹಾಕ್ಸಿದ್ದೀನಿ.
3 ವರ್ಷ ಇದೆ. ಏನೇನಿದೆ ಇಲ್ಲಿ ಅಡಿಕೆ ಒಳಗಡೆ? ಯಾಕಂದ್ರೆ ಓಕೆ ಓಕೆ, ಏನಕ್ಕೆ ನೀವು ಈ ಹಣ್ಣಿನ ಗಿಡಗಳನ್ನೆಲ್ಲ ಏನ್ ಉದ್ದೇಶಕ್ಕೆ ಹಾಕಿದ್ರಿ?
ನಮ್ಮ ಮನೆ ಜನನಾರು ತಿನ್ಬೋದು, ಯಾರು ಪಕ್ಷಿ ಪಕ್ಷಿಗಳು ಬಂದು ತಿಂದ್ರು ತಿನ್ಬೋದು. ಯಾರು ಕಾಡಲ್ಲಿ ತಿರ್ಗಾಡೋರು ಬೇಕಾದಷ್ಟು ಜನ ಇರ್ತಾರೆ, ಹೊಟ್ಟೆ ಹಸ್ತಿರ್ತದೆ, ಯಾವನ ಒಂದ್ ಹಣ್ಣು ಸಿಕ್ತು ಕಣ ಅಂತ ತಿನ್ಕೊಂಡು ನೆಮ್ಮದಿ ಮಾಡ್ಕೊಂಡು ಹೋಯ್ತಾನೆ.
ಓಕೆ, ಅಂದ್ರೆ ಹೊರಗ್ಲವರೆಲ್ಲ ಅವರ ಸ್ವಂತ ಇಚ್ಛೆಗೆ ಅವ್ನಿಗೆ ಏನ್ ಬೇಕನ್ನೋದನ್ನ.
ಸಂಪಾದನೆಗೋಸ್ಕರ ನಾನು ಹಣ್ಣಿನ ಗಿಡಗಳು ಹಾಕಿಲ್ಲ, ಅದ್ರಿಂದ ಲಾಭ ಪಡಿಬೇಕು ಅಂತ.
ಹಾ
ಅಕ್ಕಿ ಪಕ್ಷಿ ತಿಂದ್ರು ತಿನ್ಬಿಡು, ಯಾರು ಬಂದು ಹೊಟ್ಟೆಸ್ತವ್ರು ಯಾವನಾರು ಬಂದು ತಿಂದ್ರು ತಿನ್ಬಿಡು. ಆ ದೃಷ್ಟಿ ಇಟ್ಕೊಂಡೆ ಹಣ್ಣಿನ ಗಿಡ ಹಾಕಿರೋದು. ಅವನ ಆತ್ಮ ಸಮಾಧಾನ.
ತಿಂದ್ ಖುಷಿಯಾಗಿ ಹೋಗ್ಲಿ ಅನ್ನೋ ಒಂದು ಕಾನ್ಸೆಪ್ಟ್ ನಿಮ್ದು.
ಹೋಗ್ಲಿ ಅನ್ನೋ. ಹೌದು.
ಕೊನೆಯದಾಗಿ ನಮ್ಮ ಎಲ್ಲ ರೈತ ಬಂಧುಗಳು ನೀವೇನ್ ಹೇಳ್ಬೋದು ಸರ್ ನಿಮ್ ಕಡೆಯಿಂದ?
ಈ ಸಾವಯವ ಉಪಯೋಗಿಸೋದ್ರಿಂದ ಭೂಮಿ ಒಳ್ಳೇದು, ಭೂಮಿಗೂ ಒಳ್ಳೇದಾಗುತ್ತೆ, ಮತ್ತೆ ಅದು ಆ ಪದಾರ್ಥ ಉಪಯೋಗಿಸೋ ಜನಕ್ಕೂ ಆರೋಗ್ಯ ಚೆನ್ನಾಗಿರ್ತದೆ ಅನ್ನೋ ಒಂದು ಭಾವನೆ ಚೆನ್ನಾಗಿದೆ ನಮ್ಗೆ. ಅದರಿಂದ ಸಾವಯವ ಮಾಡೋದ್ರಿಂದ ಪ್ರತಿಯೊಬ್ಬ ರೈತರು ಸಾವಯವ ಮಾಡೋದ್ರಿಂದ ಖರ್ಚು ಕಡಿಮೆ, ಲಾಭನೂ ಜಾಸ್ತಿ ಇರ್ತದೆ. ಆ ಕಾರಣದಿಂದ ಸಾವಯವ ಉಪಯೋಗಿಸ್ಕೊಂಡು ಎಲ್ಲ ಪ್ರತಿಯೊಬ್ಬ ರೈತರು ಸಾವಯವನ ಇದ್ರ ಬಗ್ಗೆ ಏನಾಗುತ್ತೆ ಅನ್ನೋದನ್ನ ಮುಂದೆ ಮುಂದೆ ಒಬ್ಬೊಬ್ಬರಿಂದ ಮುಂದೆ ಮುಂದಕ್ಕೆ ಹೆಚ್ಕೊಂಡು ಹೋಗುತ್ತೆ ಹೊರತು ಕಡಿಮೆ ಆಗಲ್ಲ. ಆದ್ರೆ ಅದಕ್ಕೆ ಅವ್ರ ತಲೆಗೆ ಅನುಭವ ಬರಬೇಕು. ಜಮೀನು ಅಚ್ಚುಕಟ್ಟಾಗುತ್ತೆ, ಒಳ್ಳೇದಾಗುತ್ತೆ, ಫಲವತ್ತಾಗಿ ರೈತನು ಅದ್ರ ಆಹಾರ ತಿಂದು ರೈತನು ಚೆನ್ನಾಗಿ ಆರೋಗ್ಯವಾಗಿರ್ತಾನೆ. ಇದಿಷ್ಟನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ.
ನೋಡಿದ್ರಲ್ಲ ರೈತ ಬಾಂಧವರೇ, ಇವರು ಸಾವಯವ ಕೃಷಿಯಲ್ಲಿ ಸತತ 4 ವರ್ಷದಿಂದ ಡಾಕ್ಟರ್ ಸಾಯಿಲ್ ದ್ರವ ರೂಪದ ಜೈವಿಕ ಗೊಬ್ಬರವನ್ನು ಬೆಳೆಸಿ ಅತ್ಯಂತ ಯಶಸ್ವಿಯಾಗಿ ಬೆಳೆದಿದ್ದಾರೆ. ತಾವು ಕೂಡ ಸಾವಯವ ಕೃಷಿಯಲ್ಲಿ ಡಾಕ್ಟರ್ ಸಾಯಿಲ್ನ ಬಳಸಿ ವಿಷಮುಕ್ತ ಆಹಾರ, ವಿಷಮುಕ್ತ ಮಣ್ಣು, ವಿಷಮುಕ್ತ ಗಾಳಿನ ಅಥವಾ ವಿಷಮುಕ್ತ ಪರಿಸರವನ್ನು ನಾವು ನಿರ್ಮಿಸೋಣ ಅಂತ ಹೇಳ್ತಾ, ಇನ್ನು ಸಾವಯವ ಕೃಷಿಯಲ್ಲಿ ಹೆಚ್ಚಿನ ಮಾಹಿತಿ ಬೇಕಂದ್ರೆ ಶ್ರೀ ವೀರಭದ್ರೇಶ್ವರ ಸಾವಯವ ಕೃಷಿ ಕೇಂದ್ರ ಮುಡಿಗುಂಡ ಅಥವಾ ಕೊಳ್ಳೆಗಾಲ ತಾಲೂಕು ಮುಡಿಗುಂಡ ಗ್ರಾಮದಲ್ಲಿದೆ. ಇನ್ನು ಹೆಚ್ಚಿನ ಮಾಹಿತಿಯಾಗಿ ಸಂಪರ್ಕಿಸಿ 9731831117. ನಮಸ್ಕಾರ.